ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ನಿಮ್ಮ ತೋಟಗಳನ್ನು ಕಾಯಿರಿ, ನಿಮ್ಮ ತೋಟಗಳನ್ನು ಹಾಳು ಮಾಡುವಂಥ ನರಿಗಳನ್ನು ನರಿಮರಿಗಳನ್ನು ಹಿಡೀರಿ ಎಂಬಂಥ ಸಂದೇಶವನ್ನು ನಮ್ಮ ಸಭೆಯಲ್ಲಿ ಮಾಡಲಾಗಿತ್ತು. ಅನೇಕರು ಕೇಳಿ ಆಶೀರ್ವಾದ ಹೊಂದಿದ್ರು. ಖಂಡಿತವಾಗಿ ನೀವು ಸಹ ಆಶೀರ್ವಾದ ಹೊಂದ್ತೀರ.
ಅಲ್ಲೂಯಾ. ಅಲ್ಲ ಹೇಳಿ, ಅಲ್ಲ ಹೇಳಿ, ಆಗುತ್ತಮ್ಮ, ಆಗುತ್ತಿಲ್ಲ, ಹೊಡೆದಿರ್ತೀರ ಅಲ್ವಾ? ದೇವರೇ ನಾನು ಹೊಡೆದಿದ್ರೆ ನಾನು ಕ್ಷಮಿಸ ಅಂತ ಹೇಳ್ಬೇಡಿ, ಕ್ಷಮಿಸಲ್ಲ ದೇವರ ಅಂತ ಪ್ರಾರ್ಥನೆನ. ನಾನು ಹೊಡೆದಿದ್ದೀನಿ ಕ್ಷಮಿಸು ಅಂತೇಳಿ ಕ್ಷಮಿಸ್ತಾರೆ. ಏನ್ ಗೊತ್ತಾ, ಸ್ವಾಮಿ ನಾನು ಹೊಡೆದಿದ್ದೀನಿ, ಸ್ವಾಮಿ ನಾನು ನಾನು ದೇವರೇ ಬೈದಿದ್ದೀನಿ, ಅದಕ್ಕೆ ನನ್ನ ಕ್ಷಮಿಸು ದೇವರೇ ಅಂತ ಕ್ಷಮಿಸ್ತಾರೆ. ಅದು ಬಿಟ್ಬಿಟ್ಟು ನಾನು ಹೊಡೆದಿದ್ರೆ, ನಾನು ಬೈದಿದ್ರೆ ಇಲ್ಲ, ಅದು ಕ್ಷಮಿಸಲ್ಲ ದೇವರು. ನೀವು ಮಾಡಿಲ್ವಲ್ಲ, ನೀವು ಹೊಡೆದಿಲ್ವಲ್ಲ. ಆದ್ರಿಂದ ಹೊಡೆದವರೆಲ್ಲರೂ ನೀವೇ ಹೃದಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಕಣ್ಮುಚ್ಚಬೇಡಿ, ನಂಗೆ ಗೊತ್ತಾಗುತ್ತೆ. <laughs> ರೈಟಾ ಅಮ್ಮ? ಇಲ್ಲಿ ಕೇಳಿ, ಆ ಬಾಯಿನಲ್ಲಿ ನೀವೇನಾದರೂ ನಿಮ್ಮ ಗಂಡನ್ನ ಆ ಏನಾದರೂ ಬೈದಿದ್ರೆ ದಯವಿಟ್ಟು ಬಾಯಿ ಮೇಲೆ ಕೈ ಇಡಬೇಡಿ, ನೀವು ಹಂಗೆ ಪ್ರಾರ್ಥನೆ ಮಾಡಿ, ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿ ಅಲ್ವಾ? ಅಲ್ಲ, ಖಂಡಿಸ್ರಿ, ಖಂಡಿಸೋದ್ರಲ್ಲಿ ತಪ್ಪಿಲ್ಲ, ನೀವು ಅಷ್ಟೇ ಮಾತಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಈ ಕೈ ಎತ್ತೋದು ಹೆಂಡತಿಗೆ ವಿರುದ್ಧವಾಗಿ it's it's wrong. ದೇವ್ರ ಮಕ್ಕಳಿಗೆ ಲಾಯ್ಕಿಲ್ಲ. ಸರಿನಾ? ಎಲ್ಲರೂ ಇಲ್ಲಿದ್ದೀರಾ? ನನ್ನ ಇಪ್ಪತ್ತೈದು ವರ್ಷದ ಮದುವೆ ಜೀವಿತದಲ್ಲಿ ನನ್ನ ಹೆಂಡತಿಗೆ ನಾನು ಹೊಡೆದಿದ್ದಿಲ್ಲ. ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ನೆವರ್. ಮಾತಾಡಿದ್ದೀವಿ, ಇಬ್ಬರು ಮಾತಾಡಿದ್ದೀವಿ, ಆರ್ಗ್ಯುಮೆಂಟ್ ಮಾಡಿದ್ದೀವಿ ಕೆಲವು ಸಲ, ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಹೊಡೆದಿದ್ದಿಲ್ಲ. ಸರಿ, ಅದಕ್ಕೆ ದೇವ್ರ ವಾಕ್ಯ ಬರೆದಿರೋದು ಏನಂತ, ಏನಂತ, ಪುರುಷರು ಎಲ್ಲ ಕಡೆಗಳಲ್ಲಿ ಪರಿಶುದ್ಧವಾಗಿ ಆ, ಕೈ ಎತ್ತಿ, ಪರಿಶುದ್ಧವಾದ ಕೈಗಳನ್ನೆತ್ತಿ ಪ್ರಾರ್ಥನೆ ಮಾಡಬೇಕು ಅಂತ ಒಂದು ತಿಮೋತಿಯಲ್ಲಿ ಬರೆದಿದೆ. ಸರಿನಾ? ಸರಿ, ಯಾರೇನು ಬೇಜಾರು ಮಾಡ್ಕೋಬೇಡಿ, ಸರಿನಾ? ಅಯ್ಯೋ ಹೊಡೆದ್ಬಿಟ್ಟೆ, ಸರಿ ಹೊಡೆದ್ಬಿಟ್ಟ, ಭಯ ಪಡ್ಬೇಡ. ದೇವ್ರು ಏನು ಹೇಳ್ತಾರೆ ಗೊತ್ತಾ, ಮಗನೇ ಇನ್ಮೇಲೆ ಹೊಡಿಬೇಡ. ಅದೇ ಇವತ್ತಿನ ಪ್ರವಾದನೆ.
ಆಮೇನ್ ಅಲ್ವಪ್ಪ? ಹೊಡಿಬೇಡ, ಪರವಾಗಿಲ್ಲ, ಅವಳು ಮಾತಾಡ್ತಾಳೆ, ಹೊಡಿಬೇಡ. ಏನಮ್ಮ ಅಮ್ಮ ನೀವು ಅವರು ಒಂದು ಏಟು ಹೊಡೆದ್ರೆ ನೀನು ಬಾಯಿನಲ್ಲಿ ಹತ್ತೇಟು ಹೊಡೆದಿರ್ತೀಯ, ಗೊತ್ತಮ್ಮ, ಹತ್ತೇಟು ಹೊಡೆದಿರ್ತೀಯ ಅಲ್ವಾ? ಎಷ್ಟೋ ಜನ ಇಲ್ಲಿದ್ದೀರ. ಹಾಂ, ಭಾನುವಾರ ಒಳ್ಳೆ ಬಟ್ಟೆ ಹಾಕೊಂಡ್ಬಂದು ಪವಿತ್ರವಾಗಿ ಕೂತಿದ್ರ. ಆಹಾ, ನೀವು ಮಾತಾಡೋ ಮಾತು ಇಲ್ಲಿ ಹಾಡಂತ ಒಂದು ಹಾಡಿಗಿಂತ ಸಖತ್ತಾಗಿದೆ. ಸರಿ, ಭಯ ಪಡ್ಬೇಡಿ ಅಮ್ಮ, ಸರಿನಾ? ಹಾಂ, ದೇವ್ರು ನಿಮ್ಗೆ ಕ್ಷಮಿಸ್ತಾರಲ್ವಮ್ಮ? ಹಾಂ, ಬೈದಿದ್ದೀನಿ ಸ್ವಾಮಿ, ಅವ್ರ ಕೈಯಲ್ಲಿ ಹೊಡೆದವ್ರು ನಾ ಬಾಯಲ್ಲೇ ಹೊಡೆದಿದ್ದೀನಿ ಅಂತ ಕ್ಷಮಾಪಣೆ ಕೇಳ್ರಿ. ಕೈ ಕೈ ಬಗ್ಗೆ ಹುಷಾರಾಗಿರ್ರಿ. ಲಾಸ್ಟ್ ನರಿಮರಿ ಯಾವ್ದು ಗೊತ್ತಾ? ಮತ್ತಾಯ ಹದಿನೆಂಟು ಒಂಬತ್ತು, ಲಾಸ್ಟ್ ನರಿಮರಿ. ಹಾಂ, ಓದ್ರಿ.
ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಡಿಬಿಡು. ಎರಡು ಕಣ್ಣುಳ್ಳವನಾಗಿದ್ದು ಅಗ್ನಿ ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಒಂದೇ ಕಳ್ಳು ಕಣ್ಣುಳ್ಳವನಾಗಿದ್ದು ಜೀವದಲ್ಲಿ ಸೇರುವುದು ನಿನಗೆ ಉತ್ತಮ.
Yes, very good. Next ಕಣ್ಣು. ಕಣ್ಣಿನ ವಿಷಯದಲ್ಲಿ ಎಲ್ಲರೂ ಎಚ್ಚರಿಕೆ ಆಗಿರ್ಬೇಕು. ಎಲ್ಲ ಕಣ್ಣು ಮೇಲೆ ಕೈ ಇಡ್ರಿ. ಯಾರ್ಯಾರು ಕನ್ನಡಿ ಹಾಕೊಂಡಿದ್ರೆ ಕನ್ನಡಿ ಬಿಚ್ಚಿಬಿಟ್ಟು ಕೈ ಇಡ್ರಿ. ಅಲ್ಲಪ್ಪ, ಹಾಂ, ಕನ್ನಡಿ ಮೇಲೆ ಎತ್ತಿ. ಹಾಂ, ಓಕೆ, ವೆರಿ ಗುಡ್. ಹಾಂ, ರೈಟ್, ಸರಿ. ದೇವರೇ, ಎಲ್ಲ ಹೇಳಿ, ದೇವರೇ ನನ್ನ ಕಣ್ಣನ್ನು ಪರಿಶುದ್ಧಗೊಳಿಸು. Very good. ನೋಡಿ ಮಕ್ಕಳೇ, ದೇವರ ಮಕ್ಕಳೇ, ಎಲ್ಲರೂ ಗಮನ ಇಡಿ. ಮಕ್ಕಳೇ, ನಿಮಗೂ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟೋ ಮಕ್ಕಳು ಕಣ್ಣನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಕಣ್ಣು ದೇಹಕ್ಕೆ ದೀಪವಾಗಿದೆ ಅಲ್ವಾ? ಯಾವ್ಯಾವ್ದನ್ನ ನೋಡಬಾರ್ದು ಡಿಲೀಟ್ ಮಾಡ್ರಿ, ಡಿಲೀಟ್ ಮಾಡ್ರಿ, ಡಿಲೀಟ್ ಮಾಡ್ರಿ. Just delete all those, you don't need that. ನಿಮ್ಮ ಆತ್ಮಕ್ಕೆ ಅದು ಬೇಕಾಗಿಲ್ಲ ಪ್ರಿಯರೇ, ಸರಿನಾ? ನಿನ್ನ ಕಣ್ಣು ನಿನ್ನ ಪಾಪದಲ್ಲಿ ಸಿಕ್ಕಿ ಬೀಳಿಸುವುದಾದ್ರೆ ಅದನ್ನೇನು ಮಾಡು, ಕಿತ್ತು ಬಿಸಾಡು. ಅಂದ್ರೆ ಅರ್ಥ, ಇವತ್ತು ಹೋಗ್ಬಿಟ್ಟು ಕಣ್ಣು ಕಿತ್ತಮ್ಮ ಅಂತ ಹೇಳ್ಬೇಡ. ಅದ್ರ ಅರ್ಥ ಏನು ಗೊತ್ತಾ? ಅದನ್ನ ನೋಡಬೇಡ ಅಂತ, ಅದನ್ನು ಡಿಲೀಟ್ ಮಾಡು. ಯಾರೋ ಒಬ್ಬಪ್ಪನಿಗೆ ಅಗಸನ್ಗೆ ಒಂದು ಕತ್ತೆ ಇತ್ತಂತೆ. ಈ ಕತ್ತೆ ಯಾವಾಗಲೂ ಮನೆ ಮುಂದೆ ಇರಂಥ ಒಂದು ಹಳ್ಳದಲ್ಲಿ ಬೀಳ್ತಾ ಇತ್ತಂತೆ. ಅವನೇನು ಮಾಡ್ದಂತೆ, ಏನು ಮನೇಲಿ ತುಂಬ ಗಲಾಟೆ ಹೆಂಡ್ತಿ ಗಂಡನಿಗೂ, ಏನು ಯಾವತ್ತು ನೋಡೋ ಅದು ಕತ್ತೆ ಬೀಳ್ತಾ ಇದ್ದಂತೆ, ಹೊಡಿತಾ ಇದ್ದಂತೆ, ಅದು ಬೀಳ್ತಾನೆ ಇತ್ತಂತೆ. ಸರಿ, ಊರವ್ರನ್ನೆಲ್ಲ ಕರೆದಂತೆ. ಊರವ್ರನ್ನೆಲ್ಲ ಕರೆದ್ಬಿಟ್ಟು ಆ ಊರಿನ ಲೀಡರ್ಗೆ ಕೇಳಿದಂತೆ ಏನು ಮಾಡೋದಂತ. ಅವನೇ ಹೇಳ್ದಂತೆ, ಎರಡರಲ್ಲಿ ಒಂದು ಕಾರ್ಯ ಮಾಡು, ಇಲ್ಲ ಕತ್ತೆ ಸಾಯಿಸು, ಇಲ್ಲ ಹಳ್ಳ ಮುಚ್ಚು ಅನ್ನಂತೆ. ಸಿಂಪಲ್. ಅದೇ ಥರ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಕಣ್ಣು ನಿಮ್ಮನ್ನು ಪಾಪದಲ್ಲಿ ಬೀಳಿಸುತ್ತಾ ಕಿತ್ತು ಬಿಸಾಡ್ರಿ, ಕಿತ್ತು ಬಿಸಾಡಮ್ಮ. ದೇವ್ರು ಹೇಳ್ತಾ ಇದ್ದಾರೆ ಇವತ್ತು ಕಿತ್ತು ಬಿಸಾಡು. ಅಂಥದ್ದು ನನಗೆ ಬೇಡ ಅಂತ ಹೇಳ್ರಿ ನೀವು, ಅಂಥದ್ದು ಬೇಡ ಅಂತ. ಇನ್ನೊಂದು ವಿಷಯ ಎಲ್ರೂ ಗಮನ ಇಡಿ, ಕೇಳಿಸ್ಕೊಂಡೇ ಇರಲ್ಲ ಎಲ್ಲೂ ನೀವು, ಸರಿನಾ? ಎಲ್ರೂ ಗಮನ ಇಡಿ. ಅಮ್ಮ, ಎಲ್ಲರೂ ಇಲ್ಲಿದ್ದೀರಾ? ಎಲ್ಲರೂ ಇಲ್ಲಿದ್ದೀರಾ? ಸರಿ, ಇದನ್ನು ಕೇಳಿಸ್ಕೊಂಡಿರಲ್ಲ, ಆದರೆ ನಾನು ತಂದೆ ಆದವನು ನಿಮ್ಗೆ ಹೇಳಲೇಬೇಕು, ಆತ್ಮಿಕ ತಂದೆ ಆದವನು, ಸರಿನಾ? And I will tell.
ಯಾರಾದರೂ ಗಂಡು ಮಕ್ಕಳು, ಗಂಡಸರು, ಯಾರಾದರೂ ಸೇವಕರು ನಿಮ್ಮ ಮುಖ ನೋಡ್ದೇನೆ ನಿಮ್ಮನ್ನ ಇಲ್ಲಿಂದ ಇಲ್ಲಿವರೆಗೂ ನೋಡಿ ಮಾತಾಡ್ತಾರಾ? ಡಿಲೀಟ್. ನೀವು ಯಾರಾದರೂ ಹೆಣ್ಣು ಮಕ್ಕಳು, ಹೆಣ್ಣುಡುಗಿ ನಿಮ್ಮ ಮುಖ ನೋಡಿ ಮಾತಾಡ್ದೇನೆ ಇಲ್ಲಿಂದ ಇಲ್ಲಿ ನೋಡ್ತಾರಾ? ಡಿಲೀಟ್. ಇರಲಿಲ್ಲ. It's very be very careful ಅಮ್ಮ, ವೆರಿ ಕೇರ್ಫುಲ್ ಆಗಿರು. ಇಲ್ಲಿಂದ ನಿಮ್ಮಿಂದ ಹಿಡಿದು ಕೊನೆವರೆಗೆ ಹೇಳ್ತಾ ಇದ್ದೀನಿ. ಯಾರೇ ಗಂಡಸರು, ಯಾರೇ ಸೇವಕರು, ಯಾರೇ ಬೇರೆ ಪಾಸ್ಟ್ರುಗಳು, ನಾನು ಹೇಳ್ತೀನಿ ಕೆಲವು ಸಲ ನೀವು ಯಾರ್ಯಾರನ್ನೋ ಕರೆಸ್ತೀರಾ, ಅವ್ರು ಯಾವ ತಪ್ಪು ಉಪದೇಶ ಮಾಡಿ ನಮ್ಗೆ ಹೇಳ್ರಿ ಸ್ವಲ್ಪ. ಯಾರು ನಿಮ್ಮ ಮನೆಗೆ ಕರೆಸ್ತೀರಾ ಹೇಳ್ರಿ, ಯಾರನ್ನ ಕರೆಸ್ತೀರಾ, ಯಾವ ಸೇವಕರು ಕರೆಸ್ತಾ ಇದ್ದೀರಾ ಹೇಳ್ರಿ, ನಮ್ಗೆ ಸ್ವಲ್ಪ ಹೇಳ್ರಿ. ತಪ್ಪಿಗೆ ಸಿಕ್ಕಾಕೊಂಡು ಕಡೆಗೆ ಏನ್ ಮಾಡ್ತೀರಾ ನೀವು? ಅಯ್ಯೋ ನಮ್ಮ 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 ತಂದೆಯ ಉಪದೇಶವನ್ನ ಕೇಳಿದ್ರೆ ಎಷ್ಟೋ ಚೆನ್ನಾಗಿತ್ತು ಅಂತ ಹೇಳ್ತೀರಾ ನೀವು. ಯಾವುದೇ ಒಂದು ಹೆಣ್ಣು ಮಗು ನಿಮ್ಮನ್ನ ಮೇಲಿಂದ ಕೆಳಗಡೆ ನೋಡ್ಕೊಂಡು ಮಾತಾಡ್ತಾರ? ನಾವು ನೋಡ್ಬೇಕಾಗಿರೋದು ಕಣ್ಣು ಕಣ್ಣು. ಯೇಸು ಸ್ವಾಮಿ ಸಮಾರ್ಯದ ಸ್ತ್ರೀ ಹತ್ರ ಮಾತಾಡ್ತಾ ಇದ್ರು, ಎಲ್ಲರೂ ಆಶ್ಚರ್ಯಪಟ್ರು. But Jesus spoke to her eyes. ಗೊತ್ತಾ? It's very very ಅಮ್ಮ, ವೆರಿ ವೆರಿ ಕೇರ್ಫುಲ್. ಅದಕ್ಕೆ ನೀವು ಮಾನಸ್ಥರಿಗೆ ತಕ್ಕಂತೆ ಸರಿಯಾದ ಉಡುಪನ್ನ ನೀವು ಧರಿಸ್ಕೊಳ್ರಿ, ನೀವು ಧರಿಸ್ಕೊಳ್ರಿ. So that don't be attracting, ಯಾರನ್ನೂ ಅಟ್ರಾಕ್ಟ್ ಮಾಡಬೇಡಿ, ಸರಿನಾ? It's very very, ಇದೆಲ್ಲ ಪ್ರಿಯರೇ, ಇದೆಲ್ಲ ಸಭೆಯಲ್ಲಿ ಹೇಳಬೇಕು ನಾವು. ಸಭೆಯಲ್ಲಿ ಹೇಳದೇನೆ ಇವತ್ತು ಎಷ್ಟೋ ಜನ ಬಿದ್ದೋಗಿರೋದಕ್ಕೆ ಕಾರಣ ಸಭೆಯಲ್ಲಿ ನಮ್ಮ ಪಾಸ್ಟರ್ ಹೇಳಲಿಲ್ಲ ನಮಗೆ, ಅದಕ್ಕೆ ನಾವು ಬಿದ್ದೋದ್ವಿ. ಆ ಬೈಬಲ್ ನ್ಯಾಯವಾಗಿ ಓದ್ಲಿ ನಾವು, ಅದ್ರಲ್ಲಿ ಬರ್ದಿದೆ ಕಣ್ಣು ಮಿಟಿಕ್ಸಿ ಮಿಟಿಕ್ಸಿ ಮಾತಾಡೋದು. ಆ ಅಮ್ಮ ಗೊತ್ತ ಅಲ್ಲಲ್ಲ ಗೊತ್ತಮ್ಮ, ಅಯ್ಯೋ ಯಾಕೆ ಬಿಡಿ. ಎರಡನೇ ಆರಾಧನೆ ಬಗ್ಗೆ ಒಂದನೇ ಆರಾಧನೆಯಲ್ಲಿ ಮಾತಾಡ್ತೀನಿ. ಒಂದನೇ ಆರಾಧನೆಯಲ್ಲಿ ಕುತ್ಕೊಂಡು ಗೊತ್ತಿಲ್ವಾ, ನಾನು ಇಲ್ಲೇ ಇಲ್ಲೇ ಇದ್ದೀನಿ ನಾನು. ಎರಡು ಮೊಬೈಲ್ನಲ್ಲಿ ಗೇಮು, ಇದೆಲ್ಲ ಏನ್ ಕಮ್ಮ? ಇಲ್ಲ ಆ ಕಡೆ ಹೊಡೆದೆ ನೋಡಿ, ಈ ಕಡೆ ಹೊಡಿಲಿಲ್ಲ ನಾನು. ರಾಂಗ್. ಇವಾಗ ತಿರುಗಿ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ಆ ಥರಕ್ಕೆ ಆ ಥರ ಕಾರ್ಯಗಳಿಗೆ ನಿಮ್ಮ ಜೀವಿತದಲ್ಲಿ ಆಸ್ಪದ ಕೊಡಬೇಡಿ. ಯಾಕಂದರೆ ನಿಮ್ಮ ತೋಟಗಳು ಹೂವಾಗಿವೆ. ನಿಮ್ಮ ಜೀವಿತ, ದೇವರು ನನಗೆ ನಿನಗೆ ಕೊಟ್ಟಿರುವಂಥ ಆತ್ಮೀಕವಾದ ಜೀವಿತ ಏನಾಗಿದೆ? ಹೂವಾಗಿದೆ ಎಂಬುದಾಗಿ ಬರೆದಿದೆ. ಸರಿ, ಕಣ್ಣು, ಕೈ, ಕಾಲು, ಇದು ಮೂರನ್ನ ಇವತ್ತು ಬಲಿಪೀಠದ ಮೇಲೆ ನಾನು ನೀನು ಅರ್ಪಿಸಿದ್ರೆ ನನಗೆ ನಿನಗೆ ಐದು ವಾಗ್ದಾನ ಇದೆ. ಅದು ಓದ್ಬಿಟ್ಟು ಕರ್ತನ ಭೋಜಕ್ಕೆ ಹೋಗೋಣ ಇವಾಗ, ಸರಿನಾ? ಸರಿ, ಇನ್ನೊಂದು ಇಪ್ಪತ್ತೊಂದು ದಿನ ಪ್ರಾರ್ಥನೆ ಇದೆ. ಈ ಪ್ರಾರ್ಥನೆಯಲ್ಲಿ ನೀವು ಒಂದು ಟೈಮ್ ಆದರೂ ಎರಡು ಟೈಮ್ ಆದರೂ ಬಂದು ಭಾಗವಹಿಸಿ ಎಲ್ಲ ವಿಷಯಗಳಲ್ಲಿ ಶುದ್ಧರಾಗ್ರಿ. ದೇವರು ನನಗೆ ನಿನಗೆ ಕೃಪೆ ಕೊಡ್ತಾರೆ ಪ್ರಿಯರೇ. ಯಾಕೆಂದರೆ ಈ ವಿಷಯದಲ್ಲಿ ನಾವು ಶುದ್ಧರಾದರೆ ಐದು ಕಾರ್ಯ ಇದೆ, ಐದು ಆಶೀರ್ವಾದ ಇದೆ ನನಗೆ ನಿನಗೆ, ಸರಿನಾ? ಎಲ್ಲರೂ ಈ ಐದು ವಾಗ್ದಾನಗಳನ್ನ ಓದೋಣ. ಕೈ, ಕಾಲು, ಮತ್ತೆ ಕಣ್ಣು. ಇದು ಮೂರು ಶುದ್ಧವಾಗಿದ್ರೆ ನಿನ್ ನಿನಗೆ ನನಗೆ ಐದು ವಾಗ್ದಾನ ಇದೆ. ಒಂದು ವೇಳೆ ತಪ್ಪಿರ್ತೀವಿ ಅಲ್ವಾ, ತಪ್ಪಿರ್ತೀವಿ. ಬಟ್ ಇವಾಗ ಏನು ಮಾಡೋಣ? ಪಶ್ಚಾತ್ತಾಪ ಪಡೋಣ. ಅದಕ್ಕೆ ಕರ್ತನ ಭೋಜನ ಇರೋದು. ಸರಿ ಇರೋರ್ಗೆಲ್ಲ ಕರ್ತನ ಭೋಜನ, ತಪ್ಪಾಗಿರೋರು ಸರಿಯಾಗಕ್ಕೆ ಕರ್ತನ ಭೋಜನ. ಏನಪ್ಪ ಅಲ್ವಾ? ಏನಮ್ಮ? ರೈಟ್. ಸೊ ಇವಾಗ ಐದು ವಾಗ್ದಾನ ಎಲ್ಲರೂ ಒಟ್ಟಿಗೆ ಓದೋಣ. ಮೈಕಿರೋರು ತಗೊಳ್ಳಿ, ಎಲ್ಲರೂ ಒಟ್ಟಾಗಿ ಗಟ್ಟಿಯಾಗಿ ಓದೋಣ. ಐದು ವಾಗ್ದಾನ ಯಾವುದು? ಹಾಂ, ಓ ಹಾಕಮ್ಮ. ಓಕೆ, ಎಲ್ಲರೂ ಇವಾಗ ಗಟ್ಟಿಯಾಗಿ ಈ ವಾಕ್ಯವನ್ನ ಓದೋಣ. ಓಕೆ, ಓದೋಣ. ಹಾಂ,
ನಿಮಗೆ ಆಶ್ರಯವು ಗಿರಿದುರ್ಗ, ಅನ್ನವು ಉಚಿತವಾಗಿ ಒದಗುವುದು, ನೀರು ನಿಸ್ಸಂದೇಹ.
ಉಚಿತವಾಗಿ ಒದಗುವುದು. ನೀರು ನಿಸ್ಸಂದೇಹ. ನೀವು ಭೂಷಿತ ರಾಜರನ್ನು ಕಣ್ಣಾರೆ ದರ್ಶನ ಮಾಡುವಿರಿ.
ನೀವು ಭೂಷಿತ ರಾಜನನ್ನು ಕಣ್ಣಾರೆ ದರ್ಶನ ಮಾಡುವಿರಿ, ಅತಿ ವಿಸ್ತಾರವಾದ ಸ್ವದೇಶವನ್ನು ಕಣ್ಣು ತುಂಬ ನೋಡುವಿರಿ.
ಅತಿ ವಿಸ್ತಾರವಾದ ಸ್ವದೇಶವನ್ನು ಕಂಡು ತುಂಬ ನೋಡುವಿರಿ.
ನೋಡಿದ್ರಾ? ಐದು ಆಶೀರ್ವಾದ. ನನ್ನ ನಿನ್ನ ಕಣ್ಣು, ದೇವರೇ ಇವತ್ತು ಈ ಕರ್ತನ ಭೋಜನ ಒಂದು ಕೇಳ್ತಾ ಇದ್ದೀನಿ ದೇವರೇ, ನನ್ನ ಕಣ್ಣನ್ನು ಪರಿಶುದ್ಧಗೊಳಿಸು ದೇವರೇ, ನನ್ನ ಕೈಯನ್ನು ಪರಿಶುದ್ಧಗೊಳಿಸು ದೇವರೇ, ನನ್ನ ಕಾಲನ್ನು ಪರಿಶುದ್ಧಗೊಳಿಸು ಅಂತ ಕೇಳಿ ಅಮ್ಮ. ಖಂಡಿತವಾಗಿ ದೇವರು ನಿನ್ನ ನನ್ನ ಪರಿಶುದ್ಧಗೊಳಿಸ್ತಾರೆ. ಆವಾಗ ಒಂದು, ಇವನಿಗೆ ಆಶ್ರಯ ಗಿರಿದುರ್ಗ, ನಿನಗೆ ಮನೆಗೆ ಕಷ್ಟ ಇರಲ್ಲ. ಮತ್ತೆ ಹೈ ಪ್ಲೇಸ್, ನೀನು ಹೈ ಲೆವೆಲಲ್ಲಿ ಇರೋ ಹಾಗೆ ದೇವರು ನಿನಗೆ ಮಾಡ್ತಾರೆ. ಸರಿನಾ? ಯಾರು ಕೆಳಮಟ್ಟದಲ್ಲಿ ಇದ್ದೀರಾ ಭಯಪಡಬೇಡಿ, ನಿಮ್ಮನ್ನು ಇನ್ನೊಂದು ಮಟ್ಟಕ್ಕೆ ದೇವರು ನಡೆಸ್ತಾರೆ. ಆಶ್ರಯವ ಗಿರಿದುರ್ಗ ಅಲ್ವಾ? ಎರಡನೇದು, ಅನ್ನ ಹೆಂಗ್ ದೊರಕುತ್ತೆ?
ಉಚಿತವಾಗಿ.
ಉಚಿತವಾಗಿ ದೊರಕುತ್ತೆ. ನೋಡಮ್ಮ, ಅನ್ನ ಊಟಕ್ಕೆ ಮೂವತ್ತೊಂದನೇ ತಾರೀಕಾದರೂ ನಿನಗೆ ಕೊರತೆ ಇರಲ್ಲ. ಯಾರೋ ಯಾರೋ ಒಬ್ಬರು ಒಬ್ಬರು ಹೇಳ್ತಾ ಇದ್ರು, ಮೂವತ್ತೊಂದನೇ ತಾರೀಕಾದರೂ ನನ್ನ ಪಾಕೆಟಲ್ಲಿ ಕಾಸಿದೆ, ಅಯ್ಯೋ ನನಗೆ ಊಟಕ್ಕೆ ಕೊರತೆ ಇಲ್ಲ, ಭಾಳ ಸಂತೋಷ ಆಯ್ತು ನನಗೆ, ನನಗೆ ಊಟಕ್ಕೆ ಕೊರತೆ ಇಲ್ಲ. Very good. ಯಾಕಂದರೆ ನಿನ್ನ ಕಣ್ಣು, ನಿನ್ನ ಕೈ, ನಿನ್ನ ಕಾಲು ನೀನು ಪರಿಶುದ್ಧಗೊಳಿಸ್ಕೊಂಡಿದೀಯ. ಮೂರನೇದಾಗಿ ಏನು ಆಶೀರ್ವಾದ?
ನೀರು ನಿಸ್ಸಂದೇಹ.
ನೀರು ನಿಸ್ಸಂದೇಹ. ನೀರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ಎಲ್ರಿಗೂ ಗೊತ್ತು, ಎಷ್ಟು ಡೈಲ್ಯೂಷನ್ ಆಗ್ತಾ ಇದೆ, ಎಷ್ಟು ತೊಂದರೆಗಳಾಗ್ತಾ ಇದೆ ಎಲ್ರಿಗೂ ಗೊತ್ತುಂಟು. ಈಗ ಇನ್ನೊಂದು ನ್ಯೂಸ್ ಏನು ಗೊತ್ತಾ? ನಿಮ್ಮ ಮನೇಲಿ ಬೋರ್ವೆಲ್ ಇದ್ದರೆ, ನಿಮ್ಮ ಮನೇಲಿ ಬಾವಿ ಇದ್ದರೆ, ಆ ಬಾವಿಯಲ್ಲಿ ಒಂದು ತಿಂಗಳಿಗೆ ಇಪ್ಪತ್ತೈದು ಕ್ಯೂಸೆಕ್ ಮೇಲೆ ನೀವೇನಾದರೂ ನೀರನ್ನು ಉಪಯೋಗಿಸಿದ್ರೆ, ನಿಂದೇ ಬೋರ್ವೆಲ್ ಆಗಿದ್ರು ನಿಂದೇ ಬಾವಿ ಆಗಿದ್ರು ಗೌರ್ಮೆಂಟ್ಗೆ ಫೀಸ್ ಕಟ್ಟಬೇಕು. ಕಾವೇರಮ್ಮ ಅಲ್ಲ, ಕಾವೇರಮ್ಮ ಪ ಪೈಪ್ಲೈನ್ ಅಲ್ಲ ಇದು, ಅದಕ್ಕೆ separate bill, separate pipeline, separate meter. ಆದರೆ ದೇವ್ರ ಮಕ್ಕಳು ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಆ ಥರ ಬಿಲ್ ಬಂದರು, ಆ ಥರ ಮೀಟ್ರ್ ಬಂದರು, ನಿನಗೆ ಎಷ್ಟೋ ಲೀಟ್ರುಗಳು ನೀರು ಸಿಕ್ಕೇ ಸಿಗುತ್ತೆ ನಿನ್ನ ಮನೆಗೆ.
ಮೇನ್ ಅಲ್ಲೇಲೆ.
ದೇವರು ಆ ರೀತಿ ಕಾರ್ಯ ಮಾಡ್ತಾರೆ. ಯಾಕಪ್ಪ ಭಯ ಪಡ್ತೀಯಾ, ಯಾಕಮ್ಮ ಭಯ ಪಡ್ತೀಯಾ ಅಲ್ವಪ್ಪ? ಭಯನೇ ಪಡ್ಬೇಡ್ರಿ, ನೀ ದೇವ್ರ ಮಗ, ನೀನ್ ದೇವ್ರ ಮಗಳು. ನೀರು ನಿಸ್ಸಂದೇಹ. ಕಣ್ಣು ಎಲ್ಲ ಹೇಳಿ, ಕಣ್ಣು, ಇನ್ನೊಂದೇನಮ್ಮ, ಕಾಲು, ಆಮೇಲೆ ಕೈ.
ಕಣ್ಣು, ಕಾಲು, ಕೈ.
ಇದು ಪರಿಶುದ್ಧವಾಗಿ ಇಟ್ಕೊಳ್ಳೋ ಹಾಗೆ ನಂಗೆ ಕೃಪೆ ಕೊಡು. ಹಾ, ನಾಲ್ಕನೇದು, ನೀನು ಯಾರನ್ನ ನೋಡ್ತೀಯ? ಭೂಷಿತ ರಾಜನನ್ನ ಕಣ್ಣಾರೆ ದರ್. ನಿಮ್ಮ ಎಲ್ಲ ಜೀವಿತದ ಎಲ್ಲ ಕಾರ್ಯಗಳಲ್ಲಿ ದೇವರು ನಿಮಗೆ ನಿಮಗಾಗಿ ಕಾರ್ಯ ಮಾಡ್ತಾರದನ್ನ ನೀವು ಕಣ್ಣಾರೆ ನೋಡ್ತೀರ. ಐದನೇದಾಗಿ ನಿಮ್ಮ ಸ್ವದೇಶವನ್ನ ನೀವು ಕಣ್ತುಂಬಾ ನೋಡ್ತೀರಪ್ಪ. ಅಮ್ಮ, ಯಾರ್ಯಾರಿಗೆ ವಾಗ್ದಾನ ನೆರವೇರಿಲ್ಲಮ್ಮ, ಖಂಡಿತವಾಗಿ ನಿಮಗೆ ದೇವರು ವಾಗ್ದಾನ ದೇಶದಲ್ಲಿರುವ ಹಾಗೆ ದೇವರು ಕೃಪೆ ಕೊಡ್ತಾರಮ್ಮ. ಒಂದು ವೇಳೆ ಹೋರಾಡ್ತಾ ಇರ್ಬೋದಮ್ಮ, ನೀವು ಕಷ್ಟಪಡ್ತಾ ಇರ್ಬೋದು, ಭಯ ಪಡಬೇಡಿ, ನಿರಾಸರಾಗಬೇಡಿ. ನಿಮ್ಮ ಕುಟುಂಬ, ನಿಮ್ಮ ಜೀವಿತ, ನಿಮಗೆ ಏನೇನು ಒಡೆದೋಗಿದೆಯೋ ದೇವರು ಅದನ್ನೆಲ್ಲ ನಿಮಗೆ ಸರಿಪಡಿಸ್ತಾರೆ. ಕೈ, ಕಾಲು, ಕಣ್ಣು ಬಲಿಪೀಠದ ಮುಂದೆ ನಾವು ಅರ್ಪಿಸೋಣ.
ಪ್ರಿಯರೇ, ನಿಜವಾಗ್ಲೂ ಸಂದೇಶದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ತೋಟ ಅನ್ನೋದು ನಿಮ್ಮ ಆತ್ಮಿಕ ಜೀವಿತ. ಇದನ್ನು ಹಾಳು ಮಾಡೋದಕ್ಕೆ ಸೈತಾನನು ನರಿಗಳನ್ನು ನರಿಮರಿಗಳನ್ನು ಕಳಿಸ್ತಾನೆ. ಹೀಗಾಗಿ ಅದರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಖಂಡಿತವಾಗಿ ಅವುಗಳನ್ನ ಹಿಡೀರಿ, ಅವುಗಳ ಮೇಲೆ ಜಯ ಹೊಂದ್ರಿ. ನಿಮ್ಮ ಆತ್ಮಿಕ ಜೀವಿತ ಕರ್ತನು ಆಶೀರ್ವಾದ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಆತ್ಮಿಕ ಜೀವಿತದಲ್ಲಿ ಪ್ರಾರ್ಥನೆ ಮಾತ್ರವಲ್ಲದೆ ಸತ್ಯವೇದ ಓದುವುದು ಹಾಳಾಗಿದೆಯಾ? ನಿಮಗಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಯಾರಾದರೂ ದೇವರೇ ನರಿಗಳು, ಜನ ಅಥವಾ ನರಿ ಮರಿಗಳು ತಮ್ಮ ಸ್ವಂತ ಸ್ವಭಾವ ಪಾಪದಿಂದ ದೇವರೇ ತಮ್ಮ ಜೀವಿತವನ್ನು ಹಾಳು ಮಾಡ್ಕೊಂಡಿದ್ದಾರೋ ಅವರಿಗೆ ಕೃಪೆ ಕೊಡು. ಅದು ಯಾವುದು ಎಂಬುದಾಗಿ ಅವರಿಗೆ ತಿಳಿಯಪಡಿಸಿ ಅವರಿಗೆ ಜಯ ಕೊಡು. ಅವರು ನಿನ್ನ ಮಕ್ಕಳು ಸ್ವಾಮಿ. ದೇವಾ, ನೀನು ಅವ್ರನ್ನ ಕರುಣಿಸು, ಅವರಿಗೆ ಬಲ ಕೊಡು, ಶಕ್ತಿ ಕೊಡು ಅಪ್ಪ. ಅವರ ಆತ್ಮಿಕ ಜೀವಮಾನ ಮೊದಲು ಇದ್ದ ಹಾಗೆ ಮಹಿಮೆಯುಳ್ಳ ಜೀವಿತವಾಗಿ ಮಾರ್ಪಡಲಿ. ಪ್ರಾರ್ಥನೆ, ಸತ್ಯವೇದ ಓದುವುದು, ಸಭೆಗೆ ಹೋಗುವುದು, ಇದೆಲ್ಲ ಅನ್ಯೋನ್ಯತೆಯನ್ನು ಅವರು ದಯಪಾಲಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.